ಯಾಕ ಹೊರಗೆ ಒದ್ರಾಡಕತ್ತಿದ್ದಿಲ್ಲ, ಯಾರು ಕೂಡ ಒದ್ರಾಡಕತ್ತಿದ್ದಿ? ಇನ್ಯಾರು ಯಾವ ಶಾನೆ ಮಗಳನ್ನ ಹಡ್ದೇನಲ್ಲ ರಸ್ಮವ್ವ, ಆಕಿ ಕೂಡನ. ಅದ್ರ ಬುದ್ಧಿನ ಆಟ ಐತಿ ಬಿಡ ಯಾಕ, ಎದಕ್ಕೆ ಒದ್ರಾಡ್ತಿ ಆಕಿ ಕೂಡ? ಅದಕ್ಕೆ ಇನ್ನೂ ತಿಳುವಳಿಕೆ ಕಡಿಮೆ ಐತಿ. ಯಾಕ ನಾನ ವಯಸ್ಸಾದಾಕಿನ ತಿಳುವಳಿಕೆ ಇಲ್ಲಾರ್ದಂಗೆ ಆಡಿದೆ, ಇನ್ನು ಮಳ್ಳು ಬಿಡೋದು. ಏನೋ ಒಂದು ಮಾತು ಅಂತೈತಿ, ಅದ್ರದ್ದೇನು ಹಚ್ಕೊಂಡ್ ಹೇಳು. ಅದಲ್ಲ, ಮೊನ್ನೆ ನನ್ನ ಯಾಕೆ ಗಂಡನ ಮನೆ ಕಳ್ಸಿದ್ರಿ? ನನ್ನ ಇಟ್ಕೊಳಕ ನಿಮ್ಗೆ ಆಗಂಗಿಲ್ಲ, ಮಾಸ್ತರ್ನ ತಾಯಿ ತಂದು ಇಟ್ಕೊಳಕ್ ಹೆಂಗಾಗತ್ತ ಅಂತ ಕೇಳ್ತಾಳ ಆಕಿ ನನ್ನ. ಅಯ್ಯೋ ಅಲ್ಲ, ಆ ವಿಷಯ ಆಕಿ ಯಾರು ಹೇಳಿದ್ರಂತ? ಮತ್ತೆ ಚೈತ್ರವ ಪಾರ್ವ ಏನಾರು ಹೇಳ್ಯಾರೇನು? ಆಕೆ ಅಂಕರು ಚೈತ್ರವ ಮುನ್ನ ಮಾತಾಡಂಗಿಲ್ಲ ನಮ್ಮ ರಶ್ಮವನ್ ಜೊತೆ. ಆಕಿ ಕೊಂಕ್ ಮಾತಿಗೆ ನಾ ಮಾತಾಡಂಗೇ ಇಲ್ಲ ಅಂತ. ಇನ್ನ ಪಾರವಂಕರು ದಡಗ್ನ ಯಾವುದು ಮಾತಾಡಕ್ ಹೋಗಂಗಿಲ್ಲ. ಇನ್ನ ನಿಮ್ಮ ಮಾವಾಗ ಫೋನ ಹಚ್ಚಿಲ್ಲ ಅಂತ. ಇಲ್ಲ ಅಂದ್ರೆ ರಾತ್ರಿ ಬಂದು ಹೇಳ್ತಿದ್ ನಾವ ನಿಮ್ಮ ಮಾವ. ಅತ್ತೆ ಏನಾರ ಹಚ್ಚಿ ಹೇಳೇನ? ಅತ್ತಿ ಮಾವ ಯಾರು ಅಲ್ಲವ, ಇದನ್ನ ಒಟ್ಟು ಪಿಟಿಂಗ್ ಇಟ್ಟಾಕಿ ನಮ್ಮ ರಾಧಾ ಹೋದಾಳಲ್ಲ, ಆಕಿನ ಮಾಡ್ಯಾಳ ನೋಡಿ ಇದನ್ನ. ಈ ಇದಕ್ಕೇನು ಕಡಿಮೆ ಆಗೈತೆ? ಏನ ಈಕಿಗೆ ಏನು ಕಿರಿಕಿರಿ ಮಾಡ್ತೀವ, ಏನಾರ ನಿಗ್ರಹ ಕೊಡ್ತೀವ? ಇದು ಯಾಕೆ ಹಿಂಗತಿ ಮಾಡ್ತಿದ್ದಿತ್ತ ಯಾಕ? ಆ ತಣ್ಣಗ ಒಂದ್ ರೊಟ್ಟಿ ಬೇಸಿ ಹಾಕಿ ತಿಂದು ಯಾಕೆ ಜಲಮ ತಣ್ಣಗಿರ್ಬಾರ್ದಿಕ್ಕಿದು? ಅದೇಂಗಿದ್ದಿತ್ತ ಒಣ ಹಿರೇತನ ಬೇಕಲ್ಲಿ ಇವರಿಗೆ. ಅವ್ರ ಅತ್ತಿ ಮುಂದೆ ಏನೇನ ಹೇಳಾಕಿ ಆಕಿ ಮೊನ್ನೆ ದೇವೇಕೆವ ಅವರು ಕಟ್ಟಿ ಕುಂತ್ಕೊಂಡು ಏನೇನ ಮಾತಾಡಕತ್ತಿದ್ರಂತ. ನಮ್ಮ ಪಾರವ ಶಿಸ್ತ ಜಾಡಿಸಿ ಬಂದಾಳ. ಮಾಸ್ತರ್ ಬಗ್ಗೆ ನಮ್ಮ ಪಾರವನ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡಿದ್ರಂತ. ಅವರು ಮಾಸ್ತರ್ ಶಿಸ್ತ ಜಾಡ್ಸ್ಯಾರ. ಹಿಂದೆಗಡೆ ಅತ್ತಿ ಹೋಗಿ ನಿನಗೆ ಯಾವಾಗ ಹೇಳಿದ್ಲಲ್ಲೇ ಅಂತ ಕೇಳಿದ್ರ, ನಮ್ಮ ರಾಧವರ ಸ್ವಾದ್ರತ್ತಿದಾಳಲ್ಲ ಆಕೆ ಹೇಳಂತ ನೋಡ ಸರೋಜಿ, ಎಂತಾದಿದು ನಮ್ಮ ಮನೆ ಮರ್ಯಾದೆ ಹೋಗುತ್ತಾನೋ ಕಬ್ರಿ ಇರಾಕಿಲ್ಲ ಅದಕ್ಕೆ ಕಬರಿಗಡಿಗೆ. ಆಕಿ ಕಬರಿ ಇತ್ತಂದ್ರ ಹಿಂಗ್ಯಾಕೆ ಮಾತಾಡ್ತಿದ್ಲು? ಅವ ಬರ್ಲಿ, ಸಿರ್ದಾರ್ ಬರ್ಲಿ, ಹಿಂದೆಗಡೆ ಈಕಿಗೆ ಏರ್ಗೈ ತಗೊಂತೀನಿ. ಅವ ಇರ್ಲಾರ್ದ ಮಾತಾಡಿದ್ನಿ ಅಂದ್ರ ಮತ್ತೆ ಒಂದು ಹೋಗಿ ಒಂಬತ್ತಕ್ಕವು. ಅವ ಬರ್ಲಿ ಅಂತ ಅವ್ನ ದಾರಿ ಕಾಯಕತ್ತೀನಿ. ಅದಕ್ಕೆ ಬಡ್ಕೊಂಡ್ ನಾನು ಇಂಥದ್ದಾಗತ್ತಂತೇಳಿನ ಮನಿ ಒಳಗೆ ಸೇರಿಸ್ಕೋಬ್ಯಾಡ್ರಿ ಅಂತ ಎದಕ್ಕಂದೆ, ಇದಕ್ಕ ನೋಡು. ಅಲ್ಲ ಆಕಿಗೆ ಏನು ಕಡಿಮೆ ಆಗೈತೆ ಅಂತ ಇದೆಲ್ಲ ನಾಟಕ ಎದಕ್ಕೆ ಬೇಕಾಗೈತ? ಒಟ್ರು ಹಿಂದಕ್ಕೆ ಸರಿಸಿ ತಾ ಹಿರಿತನ ಮಾಡುವಾಕಿ. ಬಾಯನ್ ಮತ್ತೆ ಬಾಯಾಗೈತಿ, ಸಿರದಾರ್ ಬಂದ್ ನೋಡು.
ಹ್ಞೂ ಚಿಗವ, ಈಗ ಬಂದು ನೋಡ್ವಿ.
ಮಾವಿನಕಾಯಿ ರುಚಿ ಭಾಳ ಅದಾವ. ಒಂದೀಟ್ ಹುಳಿ ಇಲ್ಲ ಇಲ್ಲ ಸಪ್ಪಿ ಅದಾವ ಇವು. ಐ ಅಣ್ಣ ಈಗ ಬಂದೆ ಅಣ್ಣ?
ಹ್ಞೂ ಚಿಂಟಿ, ಈಗ ಬಂದು ನೋಡು. ಹಾಂ, ಏನು ನಡ್ಸಿವ?
ಏನ ಮಾವಿನಕಾಯಿ ನೋಡಿಲ್ಲ, ನಮ್ಮ ಹೊಲ್ದಾನು ಅಪ್ಪ ತಗೊಂಬಂದಿದ್ನ, ಅದಕ್ಕ ಖಾರ ಉಪ್ಪು ಹಾಕೊಂಡು ಮಾವಿನಕಾಯಿ ತಿನ್ನಕತ್ತೀನಿ. ನೀನು ಒಂದು ಹೋಟ್ ತಗೋ.
ನನಗೆ ಬೇಡ ಬಾ.
ಅಣ್ಣ ನಾನು ಮುತ್ತಿನ ಸರ ಹೇಳಿದ್ದೆಲ್ಲ ತಂದಿನ ತಾ.
ತರ್ಲಿಕ್ಕಂದ್ರೆ ಬಿಟ್ರೆ ಬಿಟ್ಟಿ ನಾನು.
ಮತ್ತೆ ಯಾರು ನಾನು? ನೀ ಹಂಗ ಬಂದಿದ್ದೆ ಅಂದ್ರ ಇತ್ತು ನಿಂದ.
ನಿನಗೊಂದು ಪರವು ಅಂತ ನೀನು ನೋಡ್ ತಗೋ.
ಅಯ್ಯ ಮುತ್ತಿನ ಸರ ಎಷ್ಟು ಚಂದ ಅದಾವು, ಮುತ್ತೆಷ್ಟು ಪಳ ಪಳ ಹೊಳ್ಯಾಕತ್ತಾವ ಇವು. ಚೈತ್ರವ, ಆ ಸರ ಇಸ್ಕೊಳಕ್ ಹೋಗ್ಬೇಡ.
ಯಾಕೆ ಬೇವ, ಏನಾತ?
ಯಾಕೆ ಬೇವ, ಎಷ್ಟು ಚಂದ ಅದಾವು ಮುತ್ತಿನ ಸರ. ಬ್ಯಾಡ ಅಂದ್ರ ಗೊತ್ತಾಗತ್ತಿಲ್ಲ, ಒಳಗ್ ಹೋಗ, ಒಳಗ್ ಹೋಗ.
ಯವ್ವ, ಏನು ಹೊರಗೆ ನಮ್ಮ ಅಣ್ಣ ಹೌದಿಲ್ಲ, ನನ್ನ ಸ್ವಂತ ಅಣ್ಣ ಹೌದಿಲ್ಲ, ಏನೂ ಆಗಂಗಿಲ್ಲ. ಯಾವ ನಂಗದು ಸರ ಬೇಕು ಬೇ. ಯಾಕ ಒಂದ್ಸತಿ ಹೇಳಿದ್ರೆ ಅರ್ಥ ಆಗತ್ತಿಲ್ಲ? ಒಳಗೆ ಹೋಗ್ಬೇಕಂದ್ರ ಹೋಗ್ಬೇಕಟ್ಟ, ಬ್ಯಾಡ ಅಂದ್ರೆ ತಿಳ್ಕೊಬೇಕ.
ಯಾಕೆ ಬೇಯವ್ವ ಹಂಗತಿ ಅಂತಿ? ನಾನು ಪ್ರೀತಿಯಿಂದ ತಂದಿನ ಸರ, ನೀ ಎದಕ್ಕೆ ಬ್ಯಾಡಂತಿ? ಯವ್ವ, ನಾನು ಹಿಂದಕ್ಕೆ ತಪ್ಪು ಮಾಡೀನಿ, ಅದನ್ನ ಮನಸ್ಸಿನಾಗ ಇಟ್ಕೊಂಡು ಹಿಂಗೆಲ್ಲ ಅಂತಿಲ್ವೇ ಯವ್ವ?
ನೀವು ಇವಾಗ ಬಂದ್ರಿ?
ಹ್ಞೂ, ಈಗ ಬಂದೆ.
ಯಾವ ಹಂಗ ಅಂತ ಎಷ್ಟು ಚಂದ ಅದಾವು ಸರ, ಬ್ಯಾಡ ಅಂತ.
ಯವ್ವ, ನನ್ನ ಮ್ಯಾಗಿನ ಸೀಟ್ ಇನ್ನೂ ಹೋಗಿಲ್ಲ ನಿನಗೆ.
ಯಾಕಪ್ಪ ನಾವ್ ಚಂದಾಗದೀವಲ್ಲ, ನಿನಗ ನಿನ್ ಹೆಂಡತಿ ಸಹಿಸ್ಕೊಳಕ್ ಆಗವಲ್ದನ? ಯಾಕೆ ರೀತಿ ಹಂಗತಿ ಅಂತೀರಿ? ನಾವೇನ್ ಮಾಡೀವ್ರಿ?
ಅಲ್ ಬೇ ಯವ್ವ, ನಮ್ಮ ಪಾಡಿಗೆ ನಾವು ಅದೀವಿ, ನಾವು ಏನು ಮಾಡೀವಿ ಬೇ?
ನಿನ್ ಹೆಂಡತಿ ಅಲ್ಲ, ಈಕಿ ಮಾಡ್ಯಾಳ ನೋಡು. ನನ್ನ ಮಕ್ಕಳು ನಮ್ಮ ಮನೆಯವ್ರು ಚಂದಾಗಿರೋದು ಈಕಿ ಸಹಿಸಕ್ ಆಗಂಗಿಲ್ಲ ಅನ್ಸ್ತತಿ. ಯಾಕವ ಏನು ಕಡಿಮೆ ಮಾಡೀವ್ ನಿನಗ? ನಿನಗೇನ ಏನಾರ ಕಷ್ಟ ಕೊಟ್ಟಾರ, ಏನಾರ ಸರದ್ ಕುಂದ್ರ ಅಂತೀವ? ನೀ ಎದಕ್ಕೆ ನಮ್ಮ ಮಕ್ಕಳು ಬಾಯಿದಾಗ ಆಟ ಆಡಕತ್ತಿ? ಯಾಕ ನಿನಗೇನಾರ ಮಾಡಿವನ ಅಂತದ? ಅತ್ತೆ ಈ ಮಾತು ಯಾಕೆ ಮಾತಾಡ್ತೀರಿ? ಅಲ್ಲ ಅಂತದೇನಾ ತಂತಿ ಈಗ ನಾ ಏನ್ ತಪ್ಪು ಮಾಡೀನಿ? ಅಲ್ಲ ನಾ ಯಾರಿಗೇನಂದೀನಿ? ನನ್ನ ಪಾಡಿಗೆ ನಾ ಇರ್ತೀನಿ, ಯಾಕೆ ರೀತಿ ಹಿಂಗತಿ ಅನ್ನಕತ್ತೀರಿ? ಅಲ್ಲ ನನ್ನ ಮ್ಯಾಗ ಸಿಟ್ಟಿತ್ತಂದ್ರೆ ಒಂದ್ ಎರಡು ಹೇಟ್ ಹೊಡೆದ್ ಬಿಡ್ರಿ, ಆದ್ರೆ ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ಅತ್ತಿ. ಈ ಹೆಂಸೆ ಕೆಂಸೆ ಆಟ ನನ್ನ ಹತ್ರ ಎಬಸ್ಬೇಡ ತಂಗಿ. ನೀ ಏನು ಮಾಡಕತ್ತಿ ಅನ್ನೋದು ನನಗೆ ಗೊತ್ತೈತಿ. ಏನ್ ನಾವೇನ ಕಣ್ಣು ಮುಚ್ಕೊಂಡ್ ಕುಂತಿಲ್ಲ.
ಲೇರಾದ ಏನು ಕಿತಾಪತಿ ಮಾಡಿದಿ? ಹಾಂ, ಅವು ಹಿಂಗೆ ಅನ್ನಕತ್ತಾಳ, ಏನು ಕಿತಾಪತಿ ಮಾಡಿದಿ ನೀನು?
ಇಲ್ಲ ರೀ, ನಾ ಯಾರು ಸಬರಿಗೆ ಹೋಗಂಗಿಲ್ಲ. ನೀಗದಷ್ಟು ಕೆಲಸ ಮಾಡ್ಕೊಂಡು ನನ್ನ ಪಾಡಿಗೆ ಉಣ್ಕೊಂಡು ನಾ ಸುಮ್ಮನೆ ಇರ್ತೀನಿ. ಅತ್ತಿಯರು ಯಾಕೋ ನನ್ನ ಮ್ಯಾಗ ಹಿಂಗತಿ ಸಿಟ್ಟು ಮಾಡ್ಕೊಂಡಾರ, ಯಾಕೋ ಹಿಂಗತಿ ಅನ್ನಕತ್ತಾರ. ನಾನು ಯಾರು ಸಬರಿಗೆ ಹೋಗಿಲ್ರಿ.
ಏನೂ ತಪ್ಪಿಲ್ಲಾರ್ದ ಅವು ಎದಕ್ಕೆ ನಿನ್ನ ಹೆಸರು ಹೇಳಕತ್ತಾಳ ನೋಡು. ಅವ್ವ ಯಾರ ಬಗ್ಗೆನೋ ಸುಮ್ಮನೆ ಹಂಗ ಮಾತಾಡಕ್ ಹೋಗಂಗಿಲ್ಲ. ಕರಿ ಹೇಳ, ಏನ್ ಕಿತಾಪತಿ ಮಾಡಿದೆ ಅಂತೇಳಿ.
ಅತ್ತಿ ನನ್ನ ಮ್ಯಾಗ ಸಿಟ್ಟಿತ್ತಂದ್ರೆ ಎರಡು ಏಟ್ ಹೊಡೆದ್ ಬಿಡ್ರಿ, ಆದ್ರೆ ಇವರಿಗೆ ನನಗೆ ಜಗಳ ಹಚ್ಚಕ್ ಹೋಗ್ಬೇಡ್ರಿ ಅತ್ತಿ. ನಾ ಏನು ತಪ್ಪು ಮಾಡಿಲ್ರಿ ಅತ್ತಿ. ನನಗೆಲ್ಲ ಗೊತ್ತೈತಿ, ಬಾಯ್ ಮುಚ್ಚ. ಇಂಥ ನಾಟಕ ನನ್ನ ಮುಂದೆ ಹೇಳಕ್ ಹೋಗಬೇಡ ನೀನು. ನಮ್ಮ ರಶ್ಮಿ ಫೋನ್ ಹಚ್ಚಿ ಇಲ್ಲ ನಡೆದಿದ್ದೆಲ್ಲ ವಿಷಯ ನೀನ ಹೋದಿಲ್ಲ ಹೇಳಿದ್ದ? ಆಹಾ ಯವ್ವ ಅತ್ತಿ ಇಲ್ರಿ. ನನ್ನ ಅಲ್ಲ ನಿಮ್ಮ ಮಗನ ಕೇಳ್ರಿ, ನನ್ನ ಕರೆನ್ಸಿನ ಇಲ್ಲ, ಅವ್ರ ಕರೆನ್ಸಿನ ಹಾಕ್ಸಿಲ್ಲ ನನ್ನ ಫೋನಿಗೆ, ನಾನು ಮಾತಾಡೇ ಇಲ್ಲ ರಶ್ಮಿ ಕೂಡ. ಬೇಕಂದ್ರೆ ಇವ್ರನ್ನ ಕೇಳ್ರಿ. ಆ ಬಾ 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 ಬಾ, ನಮ್ಮ ಮನ್ಯಾಗ ಮಾಸ್ತರ್ನ ತಾಯಿ ಕರ್ಕೊಂಬಂದಿರೋ ವಿಚಾರನ ನಿನ್ನ ಹೊರತಾಗಿ ಬಿಟ್ಟು ಯಾರೂ ಹೇಳಿನೂ ಇಲ್ಲ. ಈ ನಾಟಕ ನನ್ನ ಹತ್ರ ಆಡಕ ಹೋಗ್ಬೇಡ್ರಿ. ನಮ್ಮ ಮನ್ಯಾಗ ನಾಟಕ ಆಡುವಂತ ಹರ್ಕತ್ ಏನೈತಿ ನಿಮ್ದು ಅಂತ ಕೇಳ್ತೀನಿ ನಾ. ತಾಯಿ ಮಕ್ಕಳ ನಡುವ ಜಗಳ ಹಚ್ಚಿಡಕತ್ತೇನವ ಅಂತದೇನ್ ಮಾಡೀವಿ ನಾವು ನಿಮಗ? ಮತ್ತ ನನ್ನ ಮಗಳ ಬಗ್ಗೆ ಇಲ್ಲಿ ಸಲ್ಲದ ಹೇಳ್ಕೊಂತ ನಿಮ್ಮ ಅತ್ತೆ ಅಡ್ಡಾಡಕತ್ತಾಳ. ಯಾಕ ನಿಮ್ಮ ಅತ್ತಿಗೇನ ನುಸೈತಂತ ಎದಕ್ ಮಾತಾಡ್ತಾಳ ನನ್ನ ಮಗಳ ಬಗ್ಗೆ? ಶ್ರೀಧರ್ ನನ್ನ ಫೋನಿಗೆ ನೀ ರೀಚಾರ್ಜ್ ಮಾಡ್ಸಿಲ್ಲ ಅಂತಂದ್ರಾಗ ಅತ್ತಿ ನೋಡಿ ಹೆಂಗ್ ಹೇಳಕತ್ತಾರ, ಸುಮ್ಮನೆ ನಿಂತಿಲ್ಲ ನೀನು.
ನಮ್ಮವ್ವ ಇನ್ನೊಬ್ಬರ ಮ್ಯಾಗ ದೂಷಣೆ ಕೊಡಾಕೆಲ್ಲ. ನೀ ಕಿತಾಪತಿ ಮಾಡಿ ಅನ್ನೋದು ನನಗೆ ಗೊತ್ತೈತಿ. ಈ ಮೊಸಳಿ ಕಣ್ಣೀರ್ ಹಾಕಕ್ ಹೋಗ್ಬೇಡ, ನನಗೆ ಗೊತ್ತೈತಿ. ಅವತ್ತು ಅಪ್ಪನ ಫೋನಿಗಿಂದ ಹಚ್ಚಿದ್ದಿಲ್ಲ, ಅವಾಗ ಕಿತಾಪತಿ ಮಾಡಿರ್ಬೇಕು ನೀನು. ನಿನ್ನ ಫೋನಿನಿಂದ ಹಚ್ಚಿ, ನೀನು ಅಪ್ಪನ ಫೋನಿನಿಂದ ಹಚ್ಚಿ.
ಆತಲ್ಲ, ಹಂಗಾರ ಮಾಮಾರ್ ಫೋನ್ ಇಸ್ಕೊಂಡು ನೋಡ್ರಲ್ಲ, ಗೊತ್ತಾಗತ್ತೆ. ನಾ ಫೋನ್ ಹಚ್ಚಿದ್ದು, ರಶ್ಮಿ ಫೋನ್ ಹಚ್ಚಿದ್ದು ಗೊತ್ತಾಗತ್ತಿಲ್ಲ.
ಇಲ್ಲೇ ರಾಧಾ, ನಾನು ಉಚ್ಕಂಡಿ ಮಾಡಿ ಏನ? ಹಾ, ನೀ ಏಟದಿ ಅನ್ನೋದು ನನಗೆ ಗೊತ್ತಿಲ್ಲನ? ಫೋನ್ ಮಾಡಿ ನಮ್ಮ ತಂಗಿಗೆ ಹೇಳಿ ಡಿಲೀಟ್ ಮಾಡಿರ್ತಿ ಅನ್ನೋದು ನನಗೆ ಗೊತ್ತೈತಿ. ಇಂಥ ನಾಟಕ ಏಸ್ ನೋಡಿಲ್ಲ ನಾನು. ಅಲ್ಲ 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 ಅಲ್ಲ, ನಿನಗೆ ಎದಕ್ಕೆ ಬೇಕಲ್ಲ ಇದು ಕಿತಾಪತಿ? ಹಾ, ಎದಕ್ಕೆ ಬೇಕು? ನಾ ಎಷ್ಟು ಸಲ ಹೇಳೇನಿ, ಹಾ, ನಮ್ಮ ಮನೆ ವಿಷಯಕ್ಕೆ ನೀ ತಲೆ ಹಾಕಾಕ ಹೋಗಬೇಡ ಅಂತ ಹೇಳಿನ. ನಮ್ಮ ಮನೆಯವ್ರು ಒಬ್ರರ ನಿನಗೆ ಯಾಕ ಅಂತೇಳಿ ಅಂತಾರನ? ನಿನಗೆ ಸರದ್ ಕುಂದ್ರ ಅಂತಾರನ? ಹಾ, ಮತ್ತೆ ಅವ್ರು ಏನೋ ಅನ್ನಂಗಿಲ್ಲ ಅಂದ್ರೆ ನಮ್ಮ ಮನೆ ವಿಚಾರ ನಿನಗೆ ಎದಕ್ ಬೇಕು? ಅವ್ರ ವಿಚಾರ ಎದಕ್ ಬೇಕು?
ಅಲ್ಲ ತಂಗಿ, ನಮ್ಮ ಮನೆ ವಿಚಾರ ಹೋಗಿ ನಿಮ್ಮ ಅತ್ತಿ ಮುಂದೆ ಹೇಳಿ, ನಿಮ್ಮ ಅತ್ತಿ ಅಲ್ಲೆಲ್ಲ ಇದ್ರಿಗೆ ಮಾತಾಡೋದು ಚಂದ ಇರ್ತತನ? ಯಾಕ ನಮ್ಮ ಪಾರವ ಏನು ಅನ್ನೋದು ನಿನಗೆ ಗೊತ್ತಿಲ್ಲನ? ನಮ್ಮ ಪಾರವನ ಬಗ್ಗೆ ಇಲ್ಲ ಸಲದ ಹಂಗ ಮಾತಾಡೋದು? ಅಯ್ಯ, ನಿಮ್ಮ ಅತ್ತಿನೂ ಹಗರ ಇಲ್ಲ ತಗೋ. ಯಾಕವ ನಿನ್ ತವ್ರ ಮನೆಯವರಿಗೆ ನಾವ್ ಏನ್ ಮಾಡಿ ಅಂತದ? ಅಯ್ಯೋ ಅತ್ತಿ, ನಿಜವಾಗ್ಲೂ ಹೇಳ್ತೀನಿ, ನನಗೆ ಇದು ಏನೂ ಗೊತ್ತಿಲ್ರಿ, ಸತ್ಯ ಹೇಳ್ತೀನಿ ಅತ್ತಿ. ನನಗ ಎಲ್ಲ ಗೊತ್ತೈತಿ ನೋಡ್ರ, ಅದವ ನಾಟಕ ಆಡಕ್ ಹೋಗ್ಬೇಡ ರೀ. ಎಲ್ಲ ಸುಳ್ಳು ರೀ, ನಾ ಏನು ತಪ್ಪ ಮಾಡಿಲ್ಲ ರೀ. ಹಾ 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 ಹಾ, ನಟ ಭಯಂಕರಿ ನಮ್ಮ ಮೊಯಿನಿ. ಇಂಥವೆಲ್ಲ ನಾಟಕ ಮಾಡಿ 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 ಏನ್ ಸಾಧನೆ ಮಾಡ್ತಾರ ಅಂತಿನ್ನ.
ನನಗೆಲ್ಲ ಗೊತ್ತೈತಿ ನೋಡಿಲೆ, ಕಪಾಳಿ ನಾಲ್ಕು ಬಿಗದ್ನಿ ಅಂದ್ರ ಎಲ್ಲಿ ಇರಂಗಿಲ್ಲ ನೀನು. ಈ ಮನ್ಯಾಗ ಇರ್ಬೇಕಂದಿ ಸುಮ್ಮನೆ ಇದ್ದಿ ಪಾಡಾತ. ಅದು ಬಿಟ್ಟು ನಮ್ಮ ತಂಗಿಯರ ಬಗ್ಗೆ ಏನಾರ ಮಾತಾಡಿದಿ, ನಮ್ಮ ಮನ್ಯಾನವ್ರ ಬಗ್ಗೆ ಏನಾರ ಒಂದು ಕಿತಾಪತಿ ಮಾತಾಡಿ ಹೊರಗ್ನ್ಯಾರಿಗೆ ನಮ್ಮ ಮನೆ ಸುದ್ದಿ ಹೇಳಿದಿ ಅಂದ್ರ ನೀನ ಸುಮ್ಮನೆ ಬಿಡಂಗಿಲ್ಲ. ಮತ್ ನಾನು ನೀ ಏಟದಿ ಅನ್ನೋದು ಗೊತ್ತೈತಿ. ಯಾಕ ನಮ್ಮ ಮನೆಯವ್ರು ಏನ್ ಕಷ್ಟ ಕೊಟ್ಟಾರ ನಿನಗೆ? ನಿನ್ನ ಪಾಡಿಗೆ ನೀ ಇರ ಅಂತ ಎಷ್ಟು ಸಲ ಹೇಳಿನಿ, ಎದಕ್ ಬೇಕು ನಿನ್ಗೆ ಉಸಾಬರಿ?
ಬರಬ್ಬರಿ ಅನ್ನಕತ್ತ ನಮ್ಮನ್ನ. ಮಾವಿನಕಾಯಿ ಮ್ಯಾಗ ಉಪ್ಪು ಖಾರ ಹಾಕಿ ತಿಕ್ಕಿದಂಗ ಆಗ್ಬಿಡ್ತು ನೋಡಿ ಈಗ ನಮ್ಮ ಅಣ್ಣನ ಮಾತು. ಬರೋಬ್ಬರಿ ಅಂದ್ ನೋಡಿ ಅಣ್ಣ. ನೋಡ, ನೀವಿಬ್ರು ಈ ಮನ್ಯಾಗ ಇರ್ಬೇಕಿತ್ತು, ಸುಮ್ಮನೆ ನಿಮ್ಮ ಪಾಡಿಗೆ ನೀವಿದ್ರಿ ಚಂದ. ಅದು ಬಿಟ್ಟು ನನ್ನ ಹೆಣ್ಣು ಮಕ್ಳ ವಿಚಾರಕ್ಕೆ ಏನಾರ ಬಂದ್ರೆ ಅಂದ್ರ, ಮತ್ತು ನನ್ನ ಮನೆ ವಿಚಾರಕ್ಕೆ ಏನಾರ ಬಂದ್ರೆ ಅಂದ್ರ ನಾ ಸುಮ್ಮಿರಂಗಿಲ್ಲ ನೋಡ್. ಮತ್ತ ಮನೆ ಸೇರಿಸ್ಕೊಂಡಿದ್ದಕ್ಕೆ ನಮ್ಮ ಮನ್ಯಾಗ ಬಿಲ ತೊಡಕತ್ರೇನ? ಗಂಡ ಐತಿ ಕೂಡಿ ಬೇಸೈತಿ. ಇಲ್ಲತ್ತಿ, ನಾ ತಪ್ಪು ಮಾಡಿಲ್ಲತ್ತಿ, ಈಗೂ ಹೇಳ್ತೀನಿ ನಾನು ಏನು ತಪ್ಪು ಮಾಡಿಲ್ಲ. ಈ ವಾದ ಮಾಡಕ ಹೋಗ್ಬೇಡ ನನಗ. ನನ್ನ ಮಗಳು ತಿಳುವಳಿಕಿಲ್ಲಾರ್ದದ್ದು ಐತಿ ಇದು ರಶ್ಮಿ. ಅದಕ್ಕೆ ಫೋನ್ ಹಚ್ಚೈತಿ, ಇಲ್ಲಿ ಏನೇನು ನಡೀತೈತಿ ಎಲ್ಲ ಹೇಳ್ತಿ, ನನಗೆಲ್ಲ ಗೊತ್ತಾಗೈತಿ. ನಮ್ಮ ರೇಣವನ್ ಲಗ್ನದಾಗ ಏನೇನು ಬೆಂಕಿ ಹಚ್ಚಿ ಅನ್ನೋದು ಗೊತ್ತೈತಿ ನನಗ. ನಮ್ಮ ರಶ್ಮಿಗೆ ಹಚ್ಚೈತೆ ಕುಂತಿ ಅನ್ನೋದು ಗೊತ್ತೈತಿ ನನಗ. ಇಂದ ತಿಳ್ಕೊಂತಾಳ ನಾ ತಿಳ್ಕೊಂತಾಳ ಅಂದ್ರೂ ತಿಳ್ಕೊಳಕ ತಯಾರಿಲ್ಲ ನೀನು. ಅಲ್ಲ ತಂಗಿ, ಅಣ್ಣನ ಹೆಂಡತಿ ಅಂದ್ರ ತಾಯಿ ಸಮಾನ ಅಂತ, ಅವ್ ತಿಳುವಳಿಕೆ ಇರಂಗಿಲ್ಲ. ನೀ ತಿಳುವಳಿಕೆ ಹೇಳೋದು ಬಿಟ್ಟು ಅಲ್ಲ ನೀನ ಹಿಂಗತಿ ಜಗಳ ಹಚ್ಚಿ ಕುಂದ್ರಸದನ? ಆರಾದವ ಓದಾಕಿ ಬರ್ದಾಕಿದಿ, ತೀರಾ ನಿನಗೆ ಬುದ್ಧಿಲ್ಲನ? ನಾ ಶಾನಕಿನ ಮಾಡಿದ್ನ್ಯಾ, ನೀ ಹಿಂಗ್ ಮಾಡ್ತಿ ಅಂತ ಗೊತ್ತಿದ್ದಿದ್ದಿಲ್ಲ ನನಗ.
ಹತ್ತಿದ್ ಸಾಕು, ಗಂಟು ಮುಟ್ಟೆ ಕಟ್ಟಿ ನಿಮ್ಮ ತವ್ರ ಮನೆಗೆ ನಡಿ, ಅವಾಗ ನಿನಗೆ ಬುದ್ಧಿ ಭೇಟಿ ಆಗುದು.
ರೀ ಅಲ್ಲ, ನಾ ಏನು ತಪ್ಪು ಮಾಡಿಲ್ಲ, ನೀವೇನ್ರಿ? ನೋಡಪ್ಪ, ಮನೆಯಾಗ ಒಂದು ಮಾತು ಬರ್ತಿರ್ತತಿ ಹೊಕ್ಕಿರ್ತತಿ, ಹಂಗಂತೇಳಿ ಮನಿ ಸೊಸಿನ ಮನಿ ಬಿಟ್ಟು ಹೊರಗೆ ಹಾಕಕ್ಕಾಗಂಗಿಲ್ಲ. ಹಾಂ, ಬ್ಯಾಡಪ್ಪ. ನೋಡವ ರಾಧಕ್ಕ, ನೋಡ್ ರಾಧಕ್ಕ, ಮನಿ ವಿಚಾರನ ಮನಿ ಬಿಟ್ಟು ಹೊರಗೆ ಹೇಳಿದೆ ಅಂದ್ರೆ ಏನಾಗತ್ತ ಪರಿಸ್ಥಿತಿ? ಹಾಂ, ಆಟ ಬುದ್ಧಿಲ್ಲ ಅನ್ಬೆ. ನನ್ನ ಕಣ್ಣಿಲೆ ನೋಡಿ ನಾನು ಇಂಥ ಕಿತಾಪತಿನ ಮಾಡಿದೆ, ಏನು ಸಾಧನೆ ಮಾಡಿದ್ನ್ಯವ? ಏನು ಮಾಡಲಿಲ್ಲ, ಬರೇ ಇದ ಒಣ ಕಿತಾಪತಿ ಮಾಡ್ಕೊಂತ ಬಂದೆ. ಕಡಿಕ್ ನನ್ನ ಪರಿಸ್ಥಿತಿ ಏನಾತು? ಇದ್ದ ಬದ್ದು ಬಂಗಾರ ಕಳ್ಕೊಂಡೆ, ರೊಕ್ಕ ಕಳ್ಕೊಂಡೆ, ಹಾಂ, ಎಲ್ಲ ಕಳ್ಕೊಂಡ್ ಕುಂತ ನೋಡು. ನೋಡವ, ನಮ್ಮರ ನಮಗ ಅಕ್ಕರ್ ತಂಗಿ, ನಾನು ನಿನಗತಿನ ಶಟಮತಿ ಮಾಡಿದೆ, ಯಾವುದು ಕಾಣಂಗಿಲ್ಲ ತಂಗಿ, ಅದನ್ನೆಲ್ಲ ಬಿಟ್ಟು ಬಿಡು. ನಮ್ಮ ಮನಿ ಇದು, ನಮ್ಮ ಮನಿ ಯಾರು, ಎಲ್ಲ ನನ್ನ ಕುಟುಂಬ ಅನ್ನೋದನ್ನ ಕಲ್ಕೊಯವ. ನಾನು ನೋಡಿಲ್ಲ, ನನ್ನ ಅನುಭವದಿಂದ ನಿನಗೆ ಹೇಳಾಕತ್ತೀನಿ ತಂಗಿ, ಏನಾರ ಚಂದಾಗ ಇರು. ಅಲ್ರಿ ಅತ್ತಿ, ಅದು ನೋಡವ, ಅದು ಇಲ್ಲ ಇದು ಇಲ್ಲ, ನಮಗೆಲ್ಲ ಗೊತ್ತೈತಿ. ನಮ್ಮ ರಶ್ಮಿ ಫೋನ್ಯಾಗ ಹೇಳ ಅಕ್ಕನ ಮುಂದೆ, ವೈನಿನ ಹೇಳ ಅಂತೇಳಿ. ಮತ್ತೆ ಇನ್ನು ಏನು ಹೆಚ್ಚಿಂದವ? ಅಲ್ಲ, ಇಲ್ಲಿ ವಿಚಾರನ ಹೋಗಿ ಗಂಡನ ಮನೆಗೆ ಇರೋ ಆಕಿಗೆ ಹೇಳ್ತಾರ ನಾವು. ಅಯ್ಯ, ಭಾಳ ಶಾಣಕ್ಕಿದ್ದಿ ಬಿಡು. ಮನಿ ವಿಚಾರ ಅಂಗ್ಳಕ್ಕೆ ತೊಗೊಂಡೋಕ್ಕಾರ ನನ್ನ ತಂಗಿ, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡವ, ಏನಾರ ಚಂದಾಗ ನಡ್ಕೊಂಡು ಹೋಗು. ಮೂರು ಮಂದಿ ಹೆಣ್ಮಕ್ಳಿಗೆ ನೀನು ತಾಯಿ ಸ್ಥಾನದಾಗದೀವ, ಆ ವೈನಿ ಅಂದ್ರೆ ಎರಡನೇ ತಾಯಿ ಇದ್ದಂಗಂತ. ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡವ, ಚಂದಾಗ ಇರು. ನಾನು ಹಿಂಗೆ ಮಾಡಿ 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 ಏನೂ ಕಾಣಲಿಲ್ಲವ, ಬರೇ ಒಣದ ಮಾಡಿದೆ, ಏನು ಕಂಡೆ? ಏನು ಕಾಣಲಿಲ್ಲ, ಎಲ್ಲ ಕಳ್ಕೊಂಡ್ ಕುಂತೆ. ನೀನು ಹಂಗತಿ ಆಗ್ಬೇಡ ನನ್ನ ಸೊಸೆಯ, ಚಂದಾಗಿರು, ಈ ಮನಿ ಹೆಸರು ತಗೊಂಬಾ. ಬರೋಬ್ಬರಿ ಆತ್ ನೋಡ್, ಮಕ್ಕಕ್ಕೆ ಮಂಗಳಾರತಿ. ಆಗಾಗ ಆಗಾಗ ಹಿಂಗ ಮಕ್ಕಕ್ಕೆ ಮಂಗಳಾರತಿ ಆದ್ರ ಇವ್ರು ದಾರಿ ಬರ್ತಾರ, ಇಲ್ಲ ಅಂದ್ರೆ ಈಕಿ ವೈನಿ ಹಿಂಗ. ಅಣ್ಣನ ಕೈ ಸರ ಅದಾವಲ್ಲ, ಅದ್ರ ಮ್ಯಾಗ ಕಣ್ಣೈತವ ಯವ್ವ, ನನಗೆ ಎಷ್ಟು ಚಂದ ಅದಾವ ಸರ. ಅವು ಒಳಗೆ ಹೋಲಿ. ಹಾಂ, ಅಣ್ಣನ ಕೈಲಿ ಆ ಸರ ಇಸ್ಕೊಂತೀನಿ. ಹಿಂದಗಡೆ ಏನಾರು ಕೇಳಲ್ಲ ಅಂದ್ರೆ ಆ ಹ್ಞೂ ಅಂತ ಬಾಯಿ ಮುಚ್ಚಿದ್ರಾತ. ಎಷ್ಟು ಚಂದ ಅದಾವ ಸರ, ಅಲ್ಲನ ಬ್ಯಾಡ ಅಂತ ಆಯ್ತು.